ನಿಮಗೆ ಬಾಯಿ ಹುಣ್ಣಾಗಿದೆಯಾ? ಹಾಗಿದ್ದರೆ ಇವತ್ತು ನಿಮಗೆ ಒಂದು ರೆಸಿಪಿನ ತೋರಿಸೋಣ ಅಂತ ನಾನು ತಯಾರು ಮಾಡ್ಕೊಂಡು ಬಂದಿದ್ದೀನಿ. ನೀವೆಲ್ಲರೂ ನೋಡ್ತಿರೋ ಹಾಗೆ ನಾನು ಒಂದು ಸೊಪ್ಪಿನ ಗಿಡ ತೋರಿಸ್ತಾ ಇದ್ದೀನಿ. ಈ ಸೊಪ್ಪಿನ ಹೆಸರು ಬಸಳೆ ಸೊಪ್ಪು ಅಂತ. ಸಾಮಾನ್ಯ ಎಲ್ರಿಗೂ ಗೊತ್ತಿರಬಹುದು. ನನ್ನ ಹತ್ರ ಒಂದು ಐದಾರು ಬೀಜ ಇತ್ತು. ಪಾಟೊಳಗೆ ಹಾಕಿದ್ರಿಂದ ನನಗೆ ಐದು ಆರು ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಸೊಪ್ಪು ಎಲ್ಲ ತುಂಬ ಯಥೇಚ್ಛವಾಗಿ ಬೆಳೆಯುತ್ತೆ. ಹಾಗಾಗಿ ನನ್ನ ಪಾಟಲ್ಲೂ ಅಷ್ಟೇ ನೋಡಿ ಎಷ್ಟು ಫ್ರೆಶ್ ಆಗಿ ಬೆಳೆದಿದೆ ಇದು. ಇದು ಬಳ್ಳಿ ರೂಪದಲ್ಲಿರುವಂಥ ಗಿಡ. ನಿಮಗೆ ಮನೆ ಮದ್ದು ಮಾಡಬೇಕು ಅಂತಂದರೆ ಬಾಯಿ ಹುಣ್ಣಾಗಿರ್ಬೋದು ಅಥವಾ ತುಂಬ ಹೀಟ್ ಆಗಿರ್ಬೋದು, ಅಂಥ ಸಮಯದಲ್ಲಿ ನೀವು ಈ ಸೊಪ್ಪಿನಿಂದ ಏನಾದರೂ ಒಂದು ಖಾದ್ಯ ಮಾಡಿಕೊಂಡು ತಿನ್ನೋದ್ರಿಂದ ಸಾಮಾನ್ಯವಾಗಿ ಸ್ವಲ್ಪ ಮಟ್ಟಿಗೆ ಆದರೂ ತಂಪಾಗುತ್ತೆ ಹಾಗೂ ಬಾಯಿ ಹುಣ್ಣು ಸಹ ಹೋಗುತ್ತೆ. ಸೊ ನಾನಿದರಲ್ಲಿ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನಿಮಗೆಲ್ರಿಗೂ Swada Ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇಬ್ಬರಿಗೆ ಬೇಕಾಗುವಷ್ಟು ನಾನು ಎಲೆಗಳನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ತಂದು ನಾನು ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಯಾಕಂದರೆ ಸಂದಿನಲ್ಲೆಲ್ಲ ಮಣ್ಣು ಅಥವಾ ಧೂಳು ಏನನ್ನ ಸೇರಿಕೊಂಡಿರುತ್ತೆ. ಹಾಗಾಗಿ ಒಂದೊಂದು ಎಲೆನೂ ನೀವು ಕ್ಲೀನಾಗಿ ಸ್ವಚ್ಛ ಮಾಡ್ಕೋಬೇಕಾಗುತ್ತೆ. ಈ ಥರ ತಿಕ್ಕಿ ತಿಕ್ಕಿ ತೊಳೆಯೋದ್ರಿಂದ ನಿಮಗೆ ಎಲ್ಲಿ ಧೂಳು ಇದ್ರೂ ಕ್ಲೀನಾಗಿ ವಾಶ್ ಆಗುತ್ತೆ. ಸೊ ಇದನ್ನು ತೊಳೆದಾದ್ಮೇಲೆ ಸ್ವಲ್ಪ ಬಸ್ತಾಕೋಬೇಕು. ಅಂದರೆ ನೀರೆಲ್ಲ ಹೋಗಾದ್ಮೇಲೆ ನಿಮಗೆ ಬೇಕಾದ ರೀತಿಯಲ್ಲಿ ಕಟ್ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದನ್ನು ಯಾಕೆ ಕಟ್ ಮಾಡ್ಕೊತಾ ಇದ್ದೀನಿ ಅಂದರೆ ಪೂರ್ತಿ ಎಲೆನೂ ನಾನು ಬಾಣಲೆಲಿ ಹಾಕಿ ಹುರಿಯಲಿಕ್ಕಾಗಲ್ಲಲ್ಲ, ಹಾಗಾಗಿ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿದ್ರೆ ಆಯಿತು. ಇದಕ್ಕೆ ನಮಗೆ ಬೇಕಾಗಿರುವಂಥ ಎಲ್ಲ ಪೋಷಕಾಂಶಗಳು ಈ ಸೊಪ್ಪಿನಲ್ಲಿ ನಮಗೆ ಸಿಗುತ್ತೆ. ಜೊತೆಗೆ ಮೊಟ್ಟೆ ಹಾಗೂ ಮೀನು ಯಾರು ಉಪಯೋಗಿಸಲ್ವೋ ಅಂಥವರಿಗೆ ಪ್ರೋಟೀನ್ ಅಂಶ ಬೇಕಾದಾಗ ಈ ಸೊಪ್ಪಿನ ಬಳಕೆಯಿಂದ ಬಹಳ ಉಪಯೋಗ ಸಿಗುತ್ತೆ. ಇದಕ್ಕೆ ಜೀರಿಗೆ, ಹುರ್ಗಡ್ಲೆ, ಮೆಣಸುಕಾಳು, ತೆಂಗಿನಕಾಯಿ ಹಾಗೂ ಮೊಸರನ್ನ ಮಾತ್ರ ತಗೊಂಡಿದ್ದೀನಿ ನಾನು. ಇದನ್ನು ಒಂದು ಬಾಣಲೆಗೆ ಒಂದೇ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡು ತುಪ್ಪದಲ್ಲಿ ಈ ಎಲೆನೆಲ್ಲ ಹುರ್ಕೋತೀನಿ. ಈ ತುಪ್ಪಕ್ಕೆ ನಾನು ಇಟ್ಕೊಂಡಿರುವಂಥ ಮೆಣಸುಕಾಳು ಹಾಕಿ ಅದು ಸ್ವಲ್ಪ ಹುರ್ಕೊಂಡಾದಮೇಲೆ ಅದಕ್ಕೇ ನಾನು ಬಸಳೆ ಸೊಪ್ಪನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಹುರ್ಕೋಬೇಕಾಗುತ್ತೆ. ಇದು ಒಂದು ನಾಲ್ಕರಿಂದ ಐದು ನಿಮಿಷ ಹುರಿದ್ರೆ ಸಾಕು. ಇದ್ರದ್ದು ಬಣ್ಣ ಬದಲಾಗಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ. ಸ್ವಲ್ಪ ಇದರೊಳಗಿರೋ ಅಂಥ ಲೋಳೆ ಅಂಶ ಹಾಗೂ ಹಸಿ ಅಂಶ ಎಲ್ಲ ಹೋಗುತ್ತೆ. ಇದನ್ನು ಇಷ್ಟು ಹುರ್ಕೊಂಡಾಗಿದ ತಕ್ಷಣ ನೀವು ಸ್ವಲ್ಪ ತಣ್ಣಗೆ ಮಾಡ್ಕೋಬೇಕು. ತಣ್ಣಗೆ ಮಾಡ್ಕೊಂಡ್ಮೇಲೆ ಒಂದು ಸಣ್ಣ ಚಿಕ್ಕದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಹುರಿದಿರೋ ಅಂಥ ಸೊಪ್ಪು, ಅದರೊಳಗೆ ನಾನು ಮೆಣಸುಕಾಳು ಹಾಕಿದ್ದೀನಲ್ಲ ಅದು, ಹಾಗೂ ಹುರ್ಗಡ್ಲೆ ಮತ್ತು ತೆಂಗಿನಕಾಯಿ, ಜೀರಿಗೆ ಇದನ್ನೆಲ್ಲ ಹಾಕ್ಕೊಂಡು ನೈಸಿಗೆ ರುಬ್ಕೋಬೇಕು. ಇದು ಹುರ್ಗಡ್ಲೆ ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಗಟ್ಟಿ ಬರಲಿ ಅಂತ ಹೇಳ್ಬಿಟ್ಟು ನಾನು ಹುರ್ಗಡ್ಲೆನ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ಹಸಿ ತೆಂಗಿನಕಾಯಿ, ತೆಂಗಿನಕಾಯಿ ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಆಮೇಲೆ ಇದು ರುಬ್ಬೋವಾಗ ನಾನು ಏನು ಮಾಡ್ತೀನಿ, ಒಂದು ಎರಡರಿಂದ ಮೂರು ಚಮಚದಷ್ಟು ಮೊಸರು ಹಾಕ್ತಿದ್ದೀನಿ. ನೀರು ಹಾಕ್ಕೊಂಡು ನಾನು ರುಬ್ಬಲ್ಲ, ಸ್ವಲ್ಪ ನೀರಿನ ಅಂಶ ಇರಲಿ ಅಂತ ಅಂದ್ಬಿಟ್ಟು ನಾನು ಮೊಸರು ಬೆರೆಸಿದ್ದೀನಿ ಇದಕ್ಕೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ನಾವು ಇದನ್ನು ನೈಸಿಗೆ ರುಬ್ಕೊಂಬರ್ತೀನಿ. ನೋಡಿ, ಈ ಥರ ನೈಸಿಗೆ ರುಬ್ಕೋಬೇಕಾಗತ್ತೆ. ಆಮೇಲೆ ಮಿಕ್ಕಿರೋ ಅಷ್ಟು ಮೊಸರನ್ನು ನಾನು ಮತ್ತೆ ಇದೇ ಮಿಶ್ರಣಕ್ಕೆ ಹಾಕ್ಬಿಟ್ಟು ಮತ್ತೆ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಯಾಕಂದರೆ ಹಾಗೆ ಮೊಸರು ಹಾಕಿದ್ರೆ ಸ್ವಲ್ಪ ಹೊಂದಾಣಿಕೆ ಸರಿ ಹೋಗಲ್ಲ ಅಂಥೇಳಿ ನಾನು ಪೂರ್ತಿ ಮೊಸರನ್ನು ಇದಕ್ಕೆ ಹಾಕಿಬಿಟ್ಟು ನಾನು ಮತ್ತೆ ಒಂದು ಸತಿ ಗ್ರೈಂಡ್ ಮಾಡ್ಕೊಂಬರ್ತಾಯಿದ್ದೀನಿ. ಇದೇನು ಅಷ್ಟು ನೈಸಾಗಿ ಇರಬೇಕು ಅಂತಲೂ ಏನಿಲ್ಲ, ಒಂದು ಸತಿ ನೀವು ನೈಸಿಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟು ಬಂತು. ಇದು ಯಾಕೋ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಹಾಗಾಗಿ ನಾನು ಸ್ವಲ್ಪ ಮಿಕ್ಸಿಗೆ ಮೆತ್ಕೊಂಡಿರೋವಂಥ ಈ ಮಿಶ್ರಣನೆಲ್ಲ ತೆಕ್ಕೊಳ್ಳೋಕ್ಕೋಸ್ಕರ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಈ ತಂಬುಳಿಗೆ ಬೆರೆಸ್ತಾ ಇದ್ದೀನಿ. ಸೊ ಇವಾಗ ನಮಗೆ ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಬಂತು. ಇಲ್ಲ ನಿಮ್ಗೆ ಇನ್ನೂ ನೀರಾಗೆ ಬೇಕು ಅಂತಂದ್ರೂ ನೀವು ನೀರು ಮಾಡ್ಕೋಬೋದು. ಆಮೇಲೆ ಜೊತೆಗೆ ಮೊಸರಲ್ಲೇ ಮಾಡಬೇಕು ಅಂತಲೂ ಏನಿಲ್ಲ, ಮಜ್ಜಿಗೆ ಉಳಿದಿತ್ತು ಅಂತಂದರೆ ನೀವು ಮಜ್ಜಿಗೆನಲ್ಲೂ ಈ ಥರ ತಂಬುಳಿ ಮಾಡಿಕೊಂಡು ಇಟ್ಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಒಂದು ಒಗ್ಗರಣೆ ಹಾಕ್ಬಿಟ್ಟಿದ್ದೀನಿ, ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು ಅಷ್ಟೇ. ಇದಕ್ಕಿನ್ನೇನು ನಾನು ಬೆರೆಸ್ತಾ ಇಲ್ಲ. ನನಗೆ ಹುಷಾರಿಲ್ಲ ಅಂತ ಅಂದಾಗ ಇದನ್ನು ಮಾಡ್ಕೊಂಡು ತಿಂತೀನಿ. ಅಂದರೆ ಹುಳಿ ಜಾಸ್ತಿ ಇರಬಾರ್ದು ಅಂಥ ಸಮಯದಲ್ಲಿ ಮೊಸರು, ಸಿಹಿ ಮೊಸರನ್ನ ಇದ್ದಾಗ ನಾನು ಈ ಥರ ಮಾಡಿಕೊಂಡು ಊಟ ಮಾಡ್ತೀನಿ. ಆಮೇಲೆ ಮೊಸರನ್ನ ತಿನ್ನೋ ಬದಲು ನಾನು ಈ ತಂಬುಳಿನೇ ಹಾಕ್ಕೊಂಡು ತಿನ್ನೋದು ತಿಂದ್ಬಿಡ್ತೀನಿ, ತುಂಬ ರುಚಿಯಾಗಿರುತ್ತೆ. ಆಮೇಲೆ ಅನ್ನ ಬಿಸಿ ಬಿಸಿಯಾಗಿತ್ತು ಅವತ್ತು, ಹಾಗಾಗಿ ನಾನು ಇದನ್ನು ತಂಬುಳಿನ ಮಾಡಿಬಿಟ್ಟು ಅನ್ನದ ಜೊತೆಗೆ ತಿಂದೆ. ತುಂಬ ಅಂದರೆ ತುಂಬ ರುಚಿಯಾಗಿತ್ತು. ಖಂಡಿತ ನೀವು ಎಲ್ಲ ಒಂದು ಸತಿ ಟ್ರೈ ಮಾಡಿ. ಇದನ್ನು ಅನ್ನದ ಜೊತೆಗೆ ಅಂತ ಏನಿಲ್ಲ, ನೀವು ರಾಗಿ ಮುದ್ದೆ ಮಾಡಿಕೊಂಡು ತಿನ್ಬೋದು ಇದನ್ನು. ನಿಜವಾಗ್ಲೂ ಹೇಳ್ತೀನಿ, ಇದು ನೀವು ಒಂದು ವಾರದಲ್ಲಿ ಎರಡು ಸತಿ ತಿಂದು ನೋಡಿ, ನಿಮ್ಮಲ್ಲಿ ಏನಾದರೂ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಇತ್ತು ಅಂದರೆ ನಿಜವಾಗ್ಲೂ ತುಂಬ ತಂಪಾಗುತ್ತೆ. ನನಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.